ಮಾತ ವೀಕ್ಷಕರಿಗೆನ್ನ ಸೊಲ್ಮೆಲು. ಎನ್ನ ಚಾನಲ್ ನವ್ಯಾನೇಕ್ ಮಾತೆರೆಗ್ಲ ಸ್ವಾಗತ ಸುಸ್ವಾಗತ. ಯಾನಿನಿ ಬೈದೆ ಎನ್ನ ಊರು ಕುಡ್ಲಗ್, ಅಂಚನೆ ಯಾನುಲ್ಲ ಎನ್ನ ಅಮ್ಮನೆಲ್ಲಡು. ಇನಿತ ಈ ಒಂಜಿ ದಿನದ ವಿಶೇಷದಾದ ಪಂಡ ಅವು tulsi pooje. ಅಂಚಾದ್ ಎನ್ನ ಇಲ್ಲಡು ಈ ಒಂಜಿ tulsi pooje ಎಂಚ ನಡಪುಂಡು ಪನ್ಪುನೇನು ಈ ಒಂಜಿ ವಿಡಿಯೋದ ಮೂಲಕ ನಿಕ್ಲೆಂದ್ರು ದೀವೊಂದುಲ್ಲೆ. ಉಂದೆಡ್ ದುಂಬು ಈ ಒಂಜಿ ತುಳಸಿ ಪೂಜೆದ ಪೌರಾಣಿಕ ಹಿನ್ನೆಲೆ ದಾದ ಪದ್ದು ತೂಕ. ಉಂದು ಒಂಜಿ ವೃಂದ ಪನ್ಪಿನ ಪೊಣ್ಣನ ಕತೆ. ಜಲಂದರೆ ಅಲನ ಕಂಡನಿ. ರಕ್ಕಸೆ ಆಯಿನ ಜಲಂಧರನ ಉಪಾದ್ರ ತಡವರ ತೀರಂದೆ ದೇವತೆಲು ವಿಷ್ಣುನ ಸಹಾಯಕ್ಕೆನ್ವೆರಿಗೆ. ಅಪಗ ವಿಷ್ಣು ಜಲಂಧರನ ರೂಪಡು ವೃಂದನೆದುರು ಬರ್ಪೆರಿಗೆ. ವಿಷ್ಣು ದೇವೆರು ಜಲಂಧರನ ವೇಷ ಪಾಡೊಂದು ಅಲ್ನ ಪತಿವ್ರತೆ ಧರ್ಮನಿಷ್ಠಗ್ ಭಂಗ ಮಲ್ಪುವೆರಿಗೆ. ಅಂಚನೆ ಜಲಂಧರೆ ಯುದ್ಧ ಭೂಮಿಡು ಸೋಪುವೆಗೆ. ಉಂದೆನ ಕೇಣಿನ ವೃಂದ ವಿಷ್ಣು ದೇವರಿಗೂ ಶಾಪ ಕೊರೊಂದು ಜಲಂಧರನ ಚಿತ್ತಟೆ ಭಸ್ಮಾದು ಪೋಪಲಿಗೆ. ಅಂಚನೆ ದುಂಬುಗು ವೃಂದೆ ತುಳಸಿಯಾದ ಪುಟ್ಟುವಲು ಪನ್ಪುನೇನು ಪುರಾಣ ಕತೆ ಪನ್ಪುಂಡು. ಅಂಚನೆ ವಿಷ್ಣು ದೇವೆರು ದೆಲ್ಲಿಕಾಯ್ದ ದಯ್ಯಾದ ತುಳಸಿನ ಮದುಮ್ಯಾಪೆರು ಪನ್ಪುನ ಆಚರಣೆನೆ ಈ tulsi pooje. ದುಂಬುಗು ನಮ್ಮ ಇಲ್ಲದ ಆಚರಣೆ ಎಂಚೊಂಡು ಪಂದು ತೂವೊಂದು ಬರ್ಕ. ಸರಿ, ಇತ್ತೆ ಎಂಕುಲು ಸುರು ಬತ್ತ ಕುಕ್ಕುದೆರೆ ಮಾತ ಕೊಯ್ಕ ಪಂದ್ ಅಂಚದೆನ ಚಿಕ್ಕನಕುಲು ಮಾತ ಸೇರ್ದ್ ಈ ಕುಕ್ಕುದೆರೆ ಮಾತ ಕೊಯ್ದು ಬೊಕ ತುಳಸಿ ಕಟ್ಟದ ಅಲಂಕಾರನ ಇತ್ತೆ ಮಲ್ಪರುಲ್ಲೆರ್.
ಕುಕ್ಕುದೆರೆನ್ ಮಾತ ಇತ್ತೆ ಕೊಯ್ಯೊಂದುಲ್ಲೆರ್. ಅಂಚೆನೆ ನನ ಈ ಕುಕ್ಕುದೆರೆ ಕೊಯ್ದಾದ್ ಎನ್ನೊಂಜಿ ಪಿರೊಂಜಿ ಚಿಕ್ಕ ಕರ್ಮುನು ಮಾತ ಪೆರೆಸುದು ಈ ಕರ್ಮುನು ತುಳಸಿದ ನಾಲ್ ಸುತ್ತಲ ಪಾಡ್ರೆಂಡು. ಅಂಚಾದ್ ಆ ಸರಳನ್ನು ಮಾತ ಪಾಡ್ದ್ ಕರ್ಮುನು ನಾಲ್ ಸುತ್ತಲ ಇತ್ತೆ ಕಟ್ಟುದು ತುಳಸಿದ ಅಲಂಕಾರನು ಮಲ್ತೊಂದುಲ್ಲ. ನಾಲ್ ಸುತ್ತಲ ಕರ್ಮುನು ಕಟ್ಟುದಾತುಂಡು. ನನ ಐಕ್ ಸುತ್ತಲ ಬಲ್ಲ್ ಕಟ್ಟುದು ಐಕ್ ಕುಕ್ಕುದೆರೆನ್ ಮಾತ ಪಾಡ್ದ್ ಐಕ್ ಪೂ ಪಾಡ್ದ್ ಈ ತುಳಸಿ ಕಟ್ಟದ ಅಲಂಕಾರನ್ ಮಲ್ತೊಂದುಲ್ಲ.
ಇನಿ ಬಯ್ಯ ತುಳಸಿ ಪೂಜೆಗ್ ವಿಶೇಷ ಕ್ರಮ ದಾದ ಪಂಡ ಎಂಕ್ಲೆಗ್ ಪನವು ಪಾಡ್ರೆ ಉಪ್ಪುಂಡು. ಉಂದು ನಮ್ಮ ತುಳುವೆರೆಗ್ ಬಾರಿ ವಿಶೇಷವಾಯಿನ ಕ್ರಮ. ಅಂಚ ಎಂಕುಲವೇನು ತುಳಸಿ ಪೂಜೆ ದಾನಿ ಮಲ್ಪುವ. ಬಯ್ಯದ ಪೊರ್ತಾತುಂಡು, ಮಾತ ಸಿದ್ಧತೆ ಆತುಂಡು. ವೆಂಕಟರಮಣ ದೇವೆರ್ನ ಫೋಟೋ ತೆದುರು ಸುತ್ತಿಗೆ ದೀದ್ ಪಾನಕ ಬೊಕ ಬಜಿಲ್ ದೀತೆರ್. ಸುರುಕಾದ್ ಧೂಪದ ಸೇವೆ ಆವೊಂದುಂಡು. ಈ ಒಂಜಿ ಧೂಪದ ಸೇವೆ ಆಯಿ ಬೊಕ್ಕ ಪಾನಕ ಪೂಜೆ ಆವೊಂದುಂಡು.
ಈ ಪಾನಕ ಪೂಜೆ ಮಾತ ಆದ್ ಪಾನಕ ಬೊಕ್ಕ ಬಜಿಲು ಉಲಯಿ ದೀ ಬೊಕ್ಕ ಮಾತೆರ್ಲ ಪಣವು ಪಾಡೊಂದುಲ್ಲ. ಮಾತೆರ್ಲ ಪಣವು ಪಾಡೊಂದು ದೇವೆರ್ನ ಆಶೀರ್ವಾದ ನಟ್ಟೊಂದೆರ್. ಅಂಚನೆ ಯಾನ್ಲ ಎನ್ನ ಮಗಲ್ಲ ಪಣವು ಪಾಡ್ದ್ ದೇವೆರ್ನ ಆಶೀರ್ವಾದ ನಟ್ಟೊಂಡ. ಈ ಪಣವು ಪಾಡಿ ಬೊಕ್ಕ ಎಂಕ್ಲೆಗ್ ಎಲ್ಯರ್ದಿಂಚಲ ನಮಕೊಂಜಿ ಖುಷಿತ ಕ್ರಮ ದಾದ ಪಂಡ ಗೋವಿಂದ ಪಾಡೊಂದು ತುಳಸಿ ಕಟ್ಟೆದ ಸುತ್ತ ಬಜಿಲ್ ದಕ್ಕೊಂದು ಪೋಪಿನ. ಅಂಚ ಈ ಒಂಜಿ ಕ್ರಮ ಆಯಿ ಬೊಕ್ಕ ಪಣವು ಪಾಡಿನೇನ್ ಮಾತ ಒಂಜಿಲ ಬುಡಂದೆ ಡಬ್ಬಿಗ್ ದಿಂಜಾವೊಂದುಲ್ಲೆರ್. ಅಂಚ ಡಬ್ಬಿಗ್ ಈ ಒಂಜಿ ಪಣವುನು ಜಿಂಜಾದ್ ಮಹಾಪೂಜೆ ನಡತೊಂದುಂಡು. ಈ ಮಹಾಪೂಜೆ ಆಯಿ ಬೊಕ್ಕ ಕಾಸುದ ಡಬ್ಬಿನ ತರೆಟ್ ತುಂಬೊಂದು ಅಂಚನೆ ವೆಂಕಟರಮಣ ದೇವೆರ್ನ ಫೋಟೋನು ದೀಪದೊಟ್ಟಿಗೆ ಉಲಯಿ ಕೊನೊವೊಂದುಲ್ಲ.
ಅಮ್ಮನಕ್ಲೆಗ್ ಜೋಕುಲ್ ಪಟಾಕಿ ಬುಡ್ಪುನು ಪಂಡ ಮಸ್ತ್ ಪೋಡಿಗೆ. ಅವ್ವೆ ಜೋಕ್ಲೆಗ್ ಪಟಾಕಿ ಬುಡ್ಪುನು ಪಂಡ ಮಸ್ತ್ ಖುಷಿ. ಅಂಚಾದ್ ಅಮ್ಮನಕ್ಲೆಗ್ ಒಂಚೂರು ಪೋಡ್ಯೊಂದು ಒಂಚೂರು ಪಟಾಕಿನ್ ಎಂಕಲ್ನ ಜೋಕುಲು ಬುಡಿಯೆರ್.
ಡಬ್ಬಿ ದೀಪ ಬೊಕ್ಕ ಫೋಟೋನು ಉಲಯಿ ದೀ ಬೊಕ್ಕ ದೈವ ದೇವೆರೆಗ್ ಪೂಜೆ ನಡತೊಂದುಂಡು. ಮಹಾಪೂಜೆ ಮಾತ ಆಯಿ ಬೊಕ್ಕ ಪಾನಕ ಬಜಿಲ್ ಮಾತೆರೆಗ್ಲಾ ಪಟ್ಟೊಂದುಲ್ಲ. ಅಂಚನೆ ಈ ಪಾನಕ ಬಜಿಲ್ ದೊಟ್ಟಿಗೆ ಒರಿಯಗೊರಿ ಖುಷಿನ್ಲಾ ಪಟ್ಟೊಂದುಲ್ಲ. ತೂಯರತ್ತ ಒಂದು ಎಂಕ್ಲಿಲ್ಲದ tulsi pooje. ಈ ಒಂಜಿ ವಿಡಿಯೋ ನಿಕ್ಲೆಗ್ ಇಷ್ಟ ಆದಿತ್ತ ನಾನು ಲೈಕ್ ಮಲ್ಪ್ಲೆ, ಅಂಚನೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಲ್ಪ್ಲೆ ಪನೊಂದು ಮಾತೆರೆಗ್ಲಾ ಸೊಲ್ಮೆಲ್.